ಹಾಯ್ ಟಗರು ಪ್ರೇಮಿಗಳ ಎಲ್ಲರಿಗೂ ನಮಸ್ಕಾರ ದೋಸ್ತರು. ಇವತ್ತು ನಾವೆಲ್ಲಿ ಬಂದೇವು ಅಂದ್ರ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಅಮಿನಗಡ ಸಂತೆ ಬಂದಿದೆ ದೋಸ್ತರ. ಈ ಸಂತೆ ಬಗ್ಗೆ ಹೇಳ್ಬೇಕಂದ್ರ ಇಲ್ಲಿ ಆಲ್ಮೋಸ್ಟ್ ಜಾಸ್ತಿ ಎಳಗ ಮರಿ ಬರುತ್ತೆ ದೋಸ್ತರ, ಇಲ್ಲಿ ಕರೆ ಮರಿ ಬರುತ್ತೆ ಕಮ್ಮಿ. ನೋಡೋಣ ದೋಸ್ತರ, ಇವತ್ತ ಯಾವ ತರ ಮರಿ ಬಂದ, ಯಾವ ತರ ರೇಟ್ ನಡೆದವು ಎಲ್ಲಾ ನಿಮಗೆ ತಿಳಿಸ್ಕೊಡ್ತೀವಿ ದೋಸ್ತರ. ನೋಡ್ಬೋದು ನೀವು, ಆಲ್ಮೋಸ್ಟ್ ಮಾರ್ಕೆಟ್ ಅಂತೂ ರಶ್ ಐತಿ ನೋಡ್ರಿ. ಆಲ್ಮೋಸ್ಟ್ ಅಂತೂ ಮಾರ್ಕೆಟ್ ರಶ್ ಐತಿ ನೋಡ್ರಿ. ನಮ್ ಕೈಲಿ ಎಷ್ಟಾಗತ್ತೆ ಅಷ್ಟು ಮರಿ ವಿಡಿಯೋ ಮಾಡಿ ತೋರಿಸ್ತೀನಿ ದೋಸ್ತರ. ಬರ್ರಿ ದೋಸ್ತರ, ವಿಡಿಯೋ ಚಾಲೂ ಮಾಡೋಣ ಅಂತಂತ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗ ಮಗ್ಳು ಬರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊರಿ. ಆ ಮತ್ತೆ ಇವತ್ತಿನ ಹೆಂಗ ಇವತ್ತು ಹೆಂಗ ವ್ಯಾಪಾರ ಬೇಸೈತೇನ್ರಿ?
ಬಿರ್ಸೈತಿ ಇವತ್ತು ಬಜಾರ್, ಕಡೆ ಬಜಾರ್ ಬಿರ್ಸ.
ಬಿರ್ಸೈತಿ. ಆ
ನಮ್ ರೇಟ್ ಕೊಡ್ತಿಲ್ವಲ್ಲ, ಅವ್ರ ಏನ್ ಮಾಡೋದು?
ಏನ್ ಮತ್ತೆ ಬಂದ್ರೆ ತಗೊಳ್ಳೋದು, ಬರ್ದಿದ್ರಿಲ್ಲ. ನಲವತ್ತೈದರ ತನಕ ವ್ಯಾಪಾರ ನಡೀತೈತಿ ನೋಡ್ ದೋಸ್ತರ. ನಲ್ ಐವತ್ತರ ಮುಂದಾದ್ರೆ ಕೊಡ್ತೀರಿ ನೋಡ್ರಿ. ಬರ್ರಿ ದೋಸ್ತರ, ಎಳಗಮರಿಯಿಂದ ಚಲೋ ಮೇಡಮ್. ಬರ್ರಿ ದೋಸ್ತರ, ಯಾವ ತರ ರೇಟ್ ನಡ್ದ ಎಲ್ಲ ಮಲ್ಕೊಂಡ ದೋಸ್ತರ ನೋಡ್ರಿ. ಇವೆಲ್ಲ ಕ್ವಾಲಿಟಿ ಮರಿ ಚೆನ್ನಾಗದವು ನೋಡ್ ದೋಸ್ತರ. ಎಲ್ಲ ವ್ಯಾಪಾರ ಆಗುತ್ತಾವ. ಮಾಲಕ್ ಇದ್ರ ಅವ್ರನ್ನ ಕೇಳೋಣ್ರಿ. ಮಾಲಕ್ರ ನಮಸ್ಕಾರ ರೀ. ಮಾಲಕ್ರೆ, ಇವ್ ನಿಮ್ಮ ಅನ್ರಿ? ಹೆಂಗ್ ಹೇಳ್ತೀರಿ ವ್ಯಾಪಾರ? ಹಾ ರೀ, ತಗೊಂಡ್ರೇನ್ರಿ? ಇವ್ರಿ ಇವ್ ತಗೊಂಡ್ರಿ ಹೆಂಗಾಗ್ಯಾವ್ರಿ ಇವು? ಏಳುವರೆ ಸಾವಿರ ನೋಡ್ ದೋಸ್ತರ, ಏಳುವರೆ ಸಾವಿರದಂಗ ಆಗ್ಯಾವ ನೋಡ್ರಿ. ಒಂದ್ರಾಗ ಒಂದು ಒಂದ್ ಸ್ವಲ್ಪ ಬೆಳಕಿನ ಅದಾವ್ರಿ ಮರಿ. ತಗೊಂಡಾರಂತ. ಯಾವ್ರಿ ಮಾಲಕ್ರ?
ನಾವ ಕುರುಮ್ನವ.
ಕುರುಬ್ನಾಳ್. ಹ್ಮ್ ಕುರುಬ್ನಾಳ್ ಅಂತ ನೋಡ್ ದೋಸ್ತರ. ಏಳುವರೆ ಹಂಗ ಆಗ್ಯಾವ ಅಂತ ನೋಡ್ರಿ ಇವು. ಎಷ್ಟದ ಮಾಲಕ್ರ ಮರಿ? ಹಾ, ಇವ್ರಿ ಇಪ್ಪತ್ಮೂರು ನೋಡ್ರಿ. ಇಷ್ಟು ಮರಿ ಫಾರ್ಮಿಗೆ ಏನ್ರಿ? ನೋಡ್ ದೋಸ್ತರ, ಫಾರ್ಮಿಗೆ ಅಂತ ನೋಡ್ರಿ ಅನ್ನಾರ. ನಿಮ್ಮ ಹೆಸರು ರೀ? ಹನುಮಂತಗೌಡ. ದೋಸ್ತರ ನೋಡ್ರಿ, ಇವು ವ್ಯಾಪಾರದಂಗ ಆಗ್ಯಾವ ದೋಸ್ತರ. ಹೆಂಗ ಕೇಳಂಬರ್ರಿ ದೋಸ್ತರ. ಅಲ್ಲಿ ರೊಕ್ಕ ಎಣ್ಸಕತ್ತಾರ ಅವ್ರು. ಅಣ್ಣ, ರೇಟ್ ಅದ ನೀವು ಹೆಂಗ?
ಏಳು ಸಾವಿರದ ಎಂಟುನೂರು.
ಏಳು ಸಾವಿರದ ಎಂಟ್ನೂರು. ಎಷ್ಟದ ಮರಿಗಳು? ಹನ್ನೆರಡು ನೋಡ ಸರ್, ಹನ್ನೆರಡು ಮರಿಗಳು ಏಳು ಸಾವಿರದ ಎಂಟ್ನೂರ ಹಂಗ ನೋಡ್ರಿ. ಒಂದ್ರ ಒಂದೊಂದು ಲಾಟ್ ತೊಗೊಂಡು ಸ್ವಲ್ಪ ಕಮ್ಮಿ ಹಾಕೋದು ದೋಸ್ತರ. ಏಳು ಸಾವಿರದ ಎಂಟ್ನೂರ ಹಂಗ ಆಗ್ಯಾವ ನೋಡ್ರಿ. ಅಲ್ಲಿ ವ್ಯಾಪಾರ ಆಗಿರಿ ನೋಡ್ರಿ, ಎಲ್ಲ ಅದಾವು. ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ಹೆಂಗ ಹೇಳ್ತೀರಿ ವ್ಯಾಪಾರ?
ಎರಡು ಅಣ್ಣ, ಎರಡು ಹಣ್ಣು ಹನ್ನೆರಡುವರೆ ಹಿಂಗೆ ಐತಿ ನೋಡು.
ಅಣ್ಣ ಹನ್ನೆರಡುವರೆ ಹಂಗ ನೋಡ್ರಿ.
ಎರಡಕ್ಕೆ ಎರಡು ಆದ್ರ ಹದಿನೈದುವರೆ ಹೇಳ್ತೀನಿ.
ನೋಡ್ರಿ ಅಣ್ಣ, ಒಂದಾದ್ರೆ ಹದಿನೈದುವರೆ ಹೇಳ್ತಾರಂತ್ರಿ, ಎರಡು ಕೇಳೋದು ಹನ್ನೆರಡುವರೆ ಹೇಳ್ತಾರಂತ. ಇದು ಹದಿನೈದುವರೆ ಹೇಳ್ತೀವಿ, ಹದಿನೈದುವರೆ ಹೇಳ್ತೀರಿ ನಾನು.
ಹಾ, ಇದಾನ.
ಹಾ, ಅದೊಂದ್ ಸ್ವಲ್ಪ ಕ್ವಾಲಿಟಿ ಚೆನ್ನಾಗೈತಲ್ಲ, ಹಂಗಾಗಿ ರೇಟ್ ಜಾಸ್ತಿ ಆಗತ್ತ ನೋಡ್ರಿ. ಚೆನ್ನಾಗೈತಿ ನೋಡ್ರಿ ಮರಿ.
ಲೆಂತ್ ಲೆಂತ್ ಗಿಂತೆಲ್ಲ ಸೈಜ್ ಚಲೋ ಐತೆ.
ಹಾ ಅಣ್ಣ, ಮರಿ ಲೆಂತ್ಗಿಂತ ಸೈಜ್ ಚೆನ್ನಾಗ್ ಬರ್ತೇನೆ.
ನಂಬರ್ ನಂಬರ್ ಹೇಳು.
ನೋಡ್ರಿ, ಎಲ್ಲ ಅದ ಬರ್ರಿ ದೋಸ್ತ್ರಿ. ಇವು ಹೆಂಗದ ಕೇಳಂಬರ್ರಿ. ನೋಡ್ರಿ, ಇವೆಲ್ಲ ಹೈಟ್ ಗಿಟ್ ಲೆಂತ್ ಗಿಂತೆಲ್ಲ ಚೆನ್ನಾಗದ ಮರಿ. ಅಣ್ಣಾರ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ, ಇದು ವ್ಯಾಪಾರ ಹೆಂಗ ಹೇಳ್ತೀರ ಮರಿಗಳು?
ಇವು ಹನ್ನೆರಡುವರೆ ಹೆಂಗೆ ಹೇಳ್ತೀನಿ ರೀ
ಹನ್ನೆರಡುವರೆ ಹಂಗ. ಹ್ಮ್ ಹನ್ನೆರಡುವರೆ ಹಂಗ ಹೇಳ್ತಾರ ನೋಡ್ರಿ. ಅಡಿಯಲ್ಲಿ ಚೆನ್ನಾಗದ ಮರಿ. ಯಾವ್ರಿ ಮಲಕ್ರಿ?
ಸರ್. ದಮ್ಮು ಸರ್.
ದಮ್ಮಸ್ರಿ.
ಹ್ಞೂ ಸರ್.
ನೀವು ತಗೊಂಡ್ರಿ ನಾನು ಇಲ್ಲೇ ಕೊ ನೀವು ಕೊಡಕ್ ಬಂದಿರಿ?
ಇಲ್ಲ, ದನಿ ಇಲ್ಲೇ ಕೊಡು ಸರ್.
ಇಲ್ಲೇ ಕೊಡು ಕೊಡಕ ಬಂದಿರಿ.
ಹಾಂ
ನೋಡ ಸರ್, ಇಲ್ಲೇ ಕೊಡಕ್ ಬಂದ್ರ ಅಂತ ಅಣ್ಣರು. ಆ, ಮರಿ ಚೆನ್ನಾಗದ ನೋಡ್ರಿ. ಈ ಮರಿ ನೋಡ ಸರ್, ಚೆನ್ನಾಗೈತ್ರಿ ಇದು. ಅಡ್ಡಿ ಇಲ್ಲ ಲೆಂತ್ ಗಿಂತೆಲ್ಲ. ಸರ್, ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀನಿ ಅಂತ?
ಸರ್, ಹನ್ನೊಂದುವರೆ ಬಂದು ಕೊಡ್ತೀನಿ ಸರ್.
ಹನ್ನೊಂದುವರೆ. ಹ್ಮ್ ನೋಡ್ರಿ, ಹನ್ನೊಂದುವರೆ ಬಂದ್ರೆ ಕೊಡ್ತಾರಂತ ನೋಡ್ರಿ. ಮರಿಗಳು ಚೆನ್ನಾಗದವು, ತಗೊಳಕ್ ಅಡ್ಡಿ ಇಲ್ಲ ದೋಸ್ತರು. ನೋಡ್ರಿ, ಈ ಮರಿ ಅವ್ರು ಅನ್ನಾರ್ ತಗೊಂಡ್ರ. ಎಳಗ ಮರಿ ನೋಡ್ರಿ, ಸ್ವಲ್ಪ ಕರಿಗಣ್ಣು ಕೆಂದಗಣ್ಣು ಹಚ್ಚತ್ರಿ. ಆ ಏನ ಎಷ್ಟು ಕೊಟ್ರಿ ಇದಕ್ಕ?
ಈಗ ಹನ್ನೆರಡುವರೆ ಕೊಟ್ಟಿವಣ್ಣ.
ಹನ್ನೆರಡುವರೆ. ನೋಡು ದೋಸ್ತರ, ಹನ್ನೆರಡುವರೆ ಸಾವಿರ ಕೊಟ್ರ ಅಂತ ನೋಡ್ರಿ. ಮರಿ ಮರಿ ಚೆನ್ನಾಗೈತ್ರಿ, ಒಳ್ಳೆ ಸ್ಪೆಷಲಿಸ್ಟ್ ಮರಿ ತರ. ಒಂದ್ ಲೆಂತ್ ಗಿಂತೆಲ್ಲ ಹೈಟ್ ಐತಿ. ಯಾವ್ರನ್ನ?
ಇಲ್ಲ ಅಣ್ಣ.
ಇಲ್ಲ ಅದಾರ್ರಿ. ನೋಡ್ ದೋಸ್ತರ, ಇಲ್ಲ ಅದಾರಂತ. ಇವಾಗ ತಗೊಂಡ್ರಿ ಏನ?
ಇವಾಗ ತೊಗೊಂಡಿ ನೋಡೋಣ.
ಏನ ರೇಟ್ ಜಾಸ್ತಿ ಇಲ್ಲ ಹನ್ನೆರಡು ಇಲ್ಲ, ಬರೋಬ್ಬರಿ ಐತಿ.
ಇಲ್ಲ ಅಣ್ಣ, ಬರಬ್ಬರಿ ಐತಿ.
ಹಂಗ ನಡೈತಿ ವ್ಯಾಪಾರ.
ಹಂಗ ನಡದ ನೋಡಣ್ಣ.
ನೋಡ್ ದೋಸ್ತರ, ಹಂಗ ನಡದ ಅಂತ. ಮರಿ ಅಡ್ಡಿಲ್ರಿ, ಸೆಲೆಕ್ಷನ್ ಚಲೋ ಐತಿ. ಹನ್ನೆರಡುವರೆ ತಗೊಂಡ ನೋಡ್ರಿ. ಅದಕ್ಕೆ ಆಟಕ್ಕ ನಿಮ್ಗಿದು ಆಟಕ್ಕ ಯೂಸ್ ಮಾಡ್ತೀರಿ?
ಆಟಕ್ಕ ಅಣ್ಣ.
ನೋಡ್ ದೋಸ್ತರ, ಎಳಗಂಬ್ರಿ ಆಟಕ್ಕ ಯೂಸ್ ಮಾಡ್ತಾರಂತ ನೋಡ್ರಿ. ನೋಡ್ರಿ, ನೀವೆಲ್ಲ ಅದ ನೋಡ್ರಿ ನೀವು. ಇವು ಮೋಸ್ಟ್ಲಿ ಎರಡು ತಿಂಗಳದ್ದು ಇರ್ಬೋದು. ಇವು ಹೆಂಗದ ಕೇಳಂಬರ್ರಿ. ರೇಟ್ ನೋಡ್ರಿ, ಎಲ್ಲ ಚೆನ್ನಾಗದ ನೋಡ್ರಿ. ಅಣ್ಣಾರ, ರೇಟ್ ಹೆಂಗೈತ್ರಿ?
ಎಂಟೂರಿ.
ಎಂಟೂವರೆ ಹಂಗ. ಹ್ಮ್ ಎಂಟೂವರೆ ಹಂಗ ಹೇಳ್ತಾರ. ಎಷ್ಟ್ ತಿಂಗಳದವ್ರು?
ಒಂದು ಎರಡೂವರೆ ಮೂರು ತಿಂಗಳು.
ಎರಡೂವರೆ ಮೂರ್ ಮೂರ್ ತಿಂಗಳು ಇಲ್ಲ, ಎರಡೂವರೆ ತಿಂಗಳದ್ದು ಇರ್ಬೋದು. ಹ್ಮ್ ಎರಡೂವರೆ ತಿಂಗಳು ಇರ್ಬೋದು. ಸ್ವಲ್ಪ ಬೆಳಕದ ಗೊತ್ತಾಗತ್ತೆ. ಆ ಕೇಳ್ರ ಎಷ್ಟು ಕೇಳ್ರಿ?
ಏಳು ಸಾವಿರ ಗ್ಯಾರ.
ಏಳು ಸಾವಿರ ಹಂಗ ನೋಡ್ರಿ. ಏಳರ ಏಳು ಸಾವಿರ ಹಂಗ ಕೇಳ್ಯಾರ ಅಂತ ನೋಡ್ರಿ. ಇವು ಮರಿ ಎಲ್ಲ ಹಸದವು, ಉಣ್ಯಾಗು ಚಲೋ ಚಂದ ಅದ ನೋಡಕ. ಸ್ವಲ್ಪ ಎಳಕದವು. ನಿಮ್ ಟಾರ್ಗೆಟ್ ಇಷ್ಟು ಬಂದ್ರೆ ಕೊಡ್ತೀನಿ ಅಂತ?
ಏಳುವರೆ ಬಂದ್ರೆ ಕೊಡ್ತೇವೆ.
ಏಳುವರೆ ನೋಡ್ರಿ, ಏಳುವರೆ ಬಂದ್ರೆ ಕೊಡ್ತಾರಂತ ನೋಡ್ರಿ. ಈಗ ಎಸ್ ಆರ್ ಎಸ್ ಕೊಟ್ರಿ ಇಲ್ಲ?
ಕೊಟ್ಟಿವ್ರಿ ಮೂವತ್ತೈದು.
ಎಷ್ಟು ಕೊಟ್ರಿ?
ಮೂವತ್ತೈದು.
ಮೂವತ್ತೈದು. ಅವು ಹೆಂಗ್ ಕೊಟ್ರಿ?
ಒಂಬತ್ತುವರೆ ಕೊಟ್ಟಿವ್ರಿ.
ಒಂಬತ್ತುವರೆ ಹಂಗ. ಅವು ಸ್ವಲ್ಪ ದೊಡ್ಡ ಸೈಜ್ ಇದ್ವನ್ರಿ ನೋಡ್ರಿ. ದೊಡ್ಡ ಸೈಜ್ ಇದ್ದು ಅಂತ ಮೂವತ್ತೈದು ಮರಿ ಕೊಟ್ರಂತ ನೋಡ್ರಿ. ಅವು ಹೆಂಗ್ ಕೊಟ್ರಿ ಅಂದ್ರೆ?
ಒಂಬತ್ತುವರೆ.
ಒಂಬತ್ತುವರೆ ಹಂಗ ನೋಡ್ರಿ. ಒಂಬತ್ತುವರೆ ಹಂಗ ಕೊಟ್ರಂತ ನೋಡ್ರಿ. ಇವು ಏಳುವರೆ ಬಂದ್ರೆ ಕೊಡ್ತಾರಂತ ನೋಡ್ರಿ. ನೋಡ್ ದೋಸ್ತ್ರಿ, ಇವ್ನ ಮರಿ ಕೇಳಕತ್ತಾರ ನೋಡ್ರಿ. ಇವ್ ದೊಡ್ಡ ಸೈಜ್ ಅದ ಒಟ್ಟು. ಇವನ್ ಕೇಳಕತ್ತಾರ್ರಿ ನೋಡ್ರಿ. ಇವೆಲ್ಲ ಅದಾವ ನೋಡ್ರಿ. ಇವು ಐದಾರು ತಿಂಗಳ ಮರಿ ಇರ್ಬೋದು. ಕೇಳಂಬರ್ರಿ ಹೆಂಗದ. ಅಣ್ಣ ನಮಸ್ಕಾರ ರೀ. ಅಣ್ಣ ರೀ, ನಿಮ್ಮ ಅನ್ರಿ? ಹಾ, ಹೆಂಗೈತ್ರಿ ವ್ಯಾಪಾರ?
ಹದಿನಾರುವರೆ ಹಾಕೋರಿ.
ಹದಿನಾರುವರೆ ಕೇಳ್ಯಾರೇನ್ರಿ ಯಾರು?
ಹಾಂ, ಕೇಳ್ರಿ.
ಎಷ್ಟು ತನ ಇಡತ್ರಿ?
ಹದಿನಾಲ್ಕು ಕೇಳ್ರಿ.
ಹದಿನಾಲ್ಕರ ತನ ನೋಡೋ ಸರ್, ಹದಿನಾಲ್ಕರ ತನ ಕೇಳಕಂತೀರಿ, ಕೇಳಕತ್ತಾರಂತ. ಹ್ಮ್ ಎಷ್ಟ್ ತಿಂಗಳದ ರೀ?
ಇವು ಆರು ತಿಂಗಳು ಅದಾವ್ರಿ.
ಆರ್ ತಿಂಗಳದ್ದು ನೋಡೋ ಸರ್, ಆರ್ ತಿಂಗಳದ ಅಂತ. ಎಷ್ಟು ಒಂದ್ ಹದಿನೈದು ಹದಿನೈದುವರೆ ಬಂದ್ರೆ ಕೊಡ್ತೀರೇನ್ರಿ?
ಹಾಂ, ಆಟ ಹದಿನೈದು ಬಂದ್ರ.
ಹದಿನೈದು ಬಂದ್ರ ನೋಡೋ ಸರ್, ಹದಿನೈದು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ ಮರಿಗಳು. ಎಲ್ಲಾ ಫಾರ್ಮ್ನೇನ್ರಿ ಇವು?
ಹಾಂ, ಫಾರ್ಮ್.
ಹಾ ಹಾ ನಿಮ್ದ ಫಾರ್ಮ್ ಐತೇನ್ರಿ?
ಹಾಂ.
ಬರ್ರಿ ಇವು ನಮ್ಮ ಅಣ್ಣಾಜಿ ಕೇಳಂಬರ್ರಿ, ಇವು ಹೆಂಗದ. ಪುಟ್ಟನಾರ ನಮಸ್ಕಾರ ರೀ. ಹಾ, ಏನ್ ಕೊಟ್ರಿ ಏನ್ರಿ? ಇನ್ನ ಇಲ್ರಿ? ಇನ್ನ ಇಲ್ಲ.
ಕೇಳಕ್
ಕೇಳಾಕತ್ತೀರೇನ್ರಿ? ಎಷ್ಟ್ ಐತ್ರಿ ವ್ಯಾಪಾರ?
ಹನ್ನೊಂದುವರೆ ಹೇಳ್ತೀನಿ, ಹತ್ತು ಸಾವಿರ ಮ್ಯಾಗ ಬಂದ್ರೆ ಕೊಡು ಹತ್ತರೊಳಗೆ.
ಹನ್ನೊಂದ್ರ ಹೇಳ್ತೀರಿ, ಹತ್ತರ ಮ್ಯಾಗ ಬಂದ್ರೆ ಕೊಡ್ತೀರಿ. ಕೇಳ್ಯಾರೇನ್ರಿ?
ಒಂಬತ್ತು ಸಾವಿರ ಎಂಟುನೂರ ಹಂಗೆ ಕೇಳ್ತಾರ.
ಒಂಬತ್ ಸಾವಿರದ ಎಂಟ್ನೂರ ಹಂಗ ನೋಡ್ರಿ.
ಎಂಟುನೂರು ಆರುನೂರು ಹಂಗೆ ಕೇಳ್ತಾರೆ.
ಲಾಟಕ್ ಲಾಟ ಒಂಬತ್ ಸಾವಿರ ಎಂಟ್ನೂರ ಹಂಗ ಕೇಳ್ತಾರ. ಇವ ಅದಾವನ್ರಿ ಕೊಟ್ರ?
ಒಂದ್ ದಿವಸ ಕೊಟ್ಟಿಲ್ಲ ಇಪ್ಪತ್ತೇಳು ಮರಿ.
ಅವು ಇಪ್ಪತ್ತೇಳು ಮರಿ ಕೊಟ್ರೇನ್ರಿ? ಇವು ಹೆಂಗ್ ಕೊಟ್ರಿ?
ಅವು ಏಳು ಸಾವಿರ ಎಂಟುನೂರ ಹಂಗೆ ಕೊಟ್ಟಪ್ಪ.
ಏಳು ಸಾವಿರ ಎಂಟ್ನೂರ ಅಂದ್ರೆ ಸ್ವಲ್ಪ ಬೆಳಕದವು ಒಂದ್ರ ಒಂದಂತ ಏಳು ಸಾವಿರ ಎಂಟ್ನೂರು ಕಮ್ಮಿ ಆಗ ರೇಟ್.
ಕಮ್ಮಿ ಆಗೈತಿ.
ಹ್ಮ್ ಇವು ಚಲೋ ಕ್ವಾಲಿಟಿ ಮರಿ, ಒಂದ್ ಸ್ವಲ್ಪ ರೇಟ್ ಹಾಕು.
ಗಟ್ಟಿ ಮಾಲು.
ಹಾ ಹಾ ಗಟ್ಟಿ ಮಾಲ್. ಇವು ಮುಂದೆ ಫ್ಯೂಚರ್ ಇರೋ ಮರಿ ಅಲ್ಲ?
ಲೈವ್ ವೇಟ್ ಇಪ್ಪತ್ತೆರಡು ಇಪ್ಪತ್ತೈದು
ಹಾ ನೋಡ್ರಿ, ಲೈವ್ ಒಟ್ಟು ಇಪ್ಪತ್ತೆರಡರಿಂದ ಇಪ್ಪತ್ತೈದು ಬರ್ತದ ನೋಡ್ರಿ. ಅಷ್ಟು ಗ್ಯಾರಂಟಿ ಕೊಡ್ತಾರ ಏನಾರು. ಆ ಮತ್ತೆ ಇವತ್ತಿನ ಹೆಂಗ ಇವತ್ತು ಹೆಂಗ ವ್ಯಾಪಾರ ಬೇಸಿದ್ದೇನ್ರಿ?
ಬಿರ್ಸೈತಿ ಇವತ್ತು ಬಜಾರ್.
ಬಿರ್ಸೈತಿ.
ಅಮೀನಗಡ ಬಜಾರ್ ಬಿರ್ಸಿ
ಹಾ, ಮರಿ ತಗೊಳಕತ್ತಾರ.
ತಗೊಂಡ್ ಕುಂತಾರ.
ಹ್ಮ್ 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 ನೋಡ್ರಿ, ಮರಿ ಮಾತ್ರ ಇವತ್ತು ಬಾಳ ಬೇಜಾನ್ ಜನ ತಗೊಳಕತ್ತಾರಂತ. ಬಿರ್ಸೈತ್ರಿ ಮಾರ್ಕೆಟ್. ಹಂಗಾಗಿ ನೋಡ್ರಿ, ತಗೊಳ್ಳೋರೆಲ್ಲ ಜಾಸ್ತಿ ಆಗ್ಯಾರ, ಮರಿಗಳು ಕಮ್ಮಿ ಆಗ್ಯಾರ ದೋಸ್ತರು. ನೋಡ್ರಿ, ಇಲ್ಲೊಂದ್ ದಿವ್ಸ ಅದಾವ ನೋಡ್ರಿ ದೋಸ್ತರು, ಇವು ಹೆಂಗದಾವ ದೋಸ್ತ? ಹೆಂಗೈತಿ ವ್ಯಾಪಾರ?
ಹತ್ತುವರೆ ಆತ ನೋಡೋಣ.
ಹತ್ತುವರಿ ನೋಡ್ರಿ ದೋಸ್ತರ, ಹತ್ತುವರಿ ಹೇಳ್ತಾರ ನೋಡ್ರಿ. ಸ್ವಲ್ಪ ಕ್ಲೀನ್ ಇಲ್ಲ ದೋಸ್ತರು ಇವು ಮರಿ, ಒಂದ್ ಸ್ವಲ್ಪ ವಯಸ್ಸಿನಾಗಿದ್ದಾವ, ಹಂಗಾಗಿ ಕಮ್ಮಿ ಹೇಳಕತ್ತಾರ. ಹ್ಮ್ ಎಸ್ ಆರ್ ಮರಿ ಅದಾನ? ಹ್ಮ್ ಎಷ್ಟು ಬಂದ್ರ ಕೊಡದು?
ಎಂಟು ಸಾವಿರ ಎಂಟುನೂರು.
ಎಂಟು ಸಾವಿರ ಎಂಟೂವರೆ ನೋಡ ದೋಸ್ತರ, ಎಂಟು ಎಂಟೂವರೆ ಸಾವಿರ ನೋಡ್ರಿ ಇವು. ದೋಸ್ತರ, ಏನ್ ವಿಷಯ ಅಂದ್ರ ಅವನ್ ಸ್ವಲ್ಪ ಮರಿ ಕ್ಲೀನ್ ಇಲ್ಲ, ಮತ್ತ ಇದು ದೋಸ್ತರ ಮರಿ ವಯಸ್ಸಾಗಿರ್ತಲ್ಲ, ಹಂಗಾಗಿ ಕಮ್ಮಿ ಹೇಳಕತ್ತಾರ ರೇಟ್ ಅವು. ಬರ್ರಿ, ಇಲ್ಲಿ ಒಂದಿಷ್ಟು ಅದಾವ ಬರ್ರಿ ದೋಸ್ತರ. ಇವು ಹೆಂಗದಾವ ದೋಸ್ತ? ಯಾಕೆ ದೋಸ್ತ ಆರಾಮ್ ಕುಂತಿ? ಯಾರ ನೀವ್ ಐತ್ರಿ? ಹೆಂಗೈತ್ರಿ ವ್ಯಾಪಾರ?
ಇವು ಹತ್ತುವರೆ ಹಂಗ ಹೇಳಕ್ ಕುಂತೀವಿ.
ಹತ್ತುವರೆ ಹಂಗ. ಹಾ, ಇವ ವಯಸ್ಸೇನ ಕೊಟ್ರಿ ಈಗ?
ಈಗ ಕೊಟ್ಟಿವಣ್ಣ ಒಂದ್ ಹತ್ತು ಮರಿ.
ಹತ್ತು ಮರಿ ಕೊಟ್ರಿ. ಅವು ಹೆಂಗ್ ಕೊಟ್ರಿ?
ಹನ್ನೊಂದ್ ಸಾವಿರ.
ಹನ್ನೊಂದ್ ಸಾವಿರ ಹಂಗ. ಇವು ಎಷ್ಟು ಬಂದ್ರ ಕೊಡೋದು?
ಇವ್ನು ಒಂಬತ್ ಸಾವಿರ ಹಿಂಗ್ ಕೇಳಕ್ ಕುಂತಾರಣ್ಣ, ಹತ್ತು ಸಾವಿರ ಹೇಳಿವಿ.
ಹ್ಮ್ ಹ್ಮ್ ಇವು ಒಂಬತ್ತರಂಗ್ ಕೇಳಕತ್ತಾರಂತ್ರಿ, ಒಂಬತ್ತುವರೆ ಬಂದ್ರ ಕೊಡ್ತಾರಂತ ನೋಡ್ರಿ. ನೋಡ್ರಿ, ಚೆನ್ನಾಗದ ಮರಿ, ತಗೊಳಕ್ ಅಡ್ಡಿ ಇಲ್ರಿ ದೋಸ್ತರ. ನೋಡ್ರಿ, ಇವು ಎಲ್ಲ ಒಳ್ಳೆ ಸೈಜ್, ಒಳ್ಳೆ ಲೆಂತ್ ಇರೋ ಮರಿ ನೋಡ್ ದೋಸ್ತರ. ಇವು ಹೆಂಗದ ಕೇಳಂಬ್ರಿ. ಮಾಲಕ್ರ, ಹೆಂಗೈತ್ರಿ ವ್ಯಾಪಾರ?
ವ್ಯಾಪಾರ ಇವು ಹನ್ನೆರಡೂವರೆ ಹದಿನಾಲ್ಕು ಸಾವಿರ ಹಂಗ ಹೇಳ್ತೀವಿ.
ಹ್ಮ್ ಮರಿ ಮೇಲೆ ಡಿಪೆಂಡ್.
ಆ ಮರಿ ಮ್ಯಾಗ.
ಹ್ಮ್ ಈ ಮರಿ ಎಷ್ಟು ಬಂದ್ರೆ ಕೊಡ್ತೀರಿ ಇದು?
ಇದ ಹದಿನಾಲ್ಕೂವರೆ ರೀ.
ಹದ್ನಾಲ್ಕುವರೆ ನೋಡ್ರಿ. ಈ ಮರಿ ಹದ್ನಾಲ್ಕುವರೆ ಬಂದ್ರೆ ಕೊಡ್ತಾರಂತ ನೋಡ್ರಿ. ಎಸರ ಕೊಟ್ರೇನ್ರಿ ವಯಸ್ಸ?
ಹಾನ್ ರೀ.
ಕೊಟ್ರೇನ್ರಿ?
ಕೊಟ್ಟೇವ್ರಿ.
ಎಸ್ ಕೊಟ್ರಿ?
ಈಗ ಒಂದ್ ನಾಲ್ಕು ಐದು ಹೋಗ್ಯಾವ್ರಿ.
ನಾಲ್ಕೈದು. ಅವು ಹೆಂಗ್ ಕೊಟ್ರಿ?
ಅವ ಹದಿನಾಲ್ಕೂವರೆ ಹಂಗೆ ಕೊಟ್ಟೇವ್ರಿ.
ಹದ್ನಾಲ್ಕುವರೆ ಹಂಗ ನೋಡ್ರಿ. ಹದ್ನಾಲ್ಕುವರೆ ಹಂಗ ನಾಲ್ಕು ಮರಿ ಕೊಟ್ರ ಅಂತ ನೋಡ್ರಿ ಅನ್ನಾರ. ನೋಡ್ರಿ, ಎಳಗ ಮರಿ ಅಂತ ಭಾಳ ದುಬಾರಿ ಐತಿ ರೇಟ್. ಬರ್ರಿ ದೋಸ್ತ, ಇಲ್ಲಿ ಅದ ಬರ್ರಿ ದೋಸ್ತ. ಇವು ಹೆಂಗದ ಕೇಳ್ ಬರ್ರಿ ದೋಸ್ತರ. ಇವು ಕ್ವಾಲಿಟಿ ಚೆನ್ನಾಗದ ನೋಡ್ರಿ ಸರ್, ಮರಿಗಳೆಲ್ಲ ಚೆನ್ನಾಗದವು. ಆ ಅಣ್ಣ ನಮಸ್ಕಾರ ಅಣ್ಣ. ಅಣ್ಣಾರ ಹೆಂಗೈತ್ರಿ ವ್ಯಾಪಾರ?
ಒಂಬತ್ತುವರೆ ಆಯ್ತಪ್ಪ.
ಒಂಬತ್ತುವರೆ. ಆ ಎಷ್ಟು ಬಂದ್ರೆ ಕೊಡ್ತೀರಿ?
ನೋಡು, ಒಂದು ಎಂಟು ಎಂಟೂವರೆ ಕೊಟ್ಬಿಡ್ತೀವಿ.
ಎಂಟು ಎಂಟೂವರೆ. ಅದು ಲಾಟಕ್ ಲಾಟ ಆದ್ರ, ಸಿಂಗಲ್ ಆದ್ರೆ ರೇಟ್ ಜಾಸ್ತಿ ಆಗತ್ತ ನೋಡ್ ದೋಸ್ತ.
ರೇಟ್.
ಸಿಂಗಲ್ ಆದ್ರೆ ರೇಟ್ ಜಾಸ್ತಿ ಆಗುತ್ತೆ. ಈ ಮರಿ ಎಷ್ಟು ಕೊಡ್ತೀರಿ ಸಿಂಗಲ್ ಆದ್ರೆ?
ಹನ್ನೊಂದು ಹನ್ನೊಂದುವರೆ ಹನ್ನೆರಡು ಸಾವಿರ.
ಹನ್ನೊಂದುವರೆ ಹನ್ನೆರಡು ಸಾವಿರ ನೋಡ್ ದೋಸ್ತ. ಸಿಂಗಲ್ ಆಯ್ತು ತಗೊಂಡ್ರೆ ರೇಟ್ ಜಾಸ್ತಿ ಆಗತ್ತಂತ ನೋಡ್ರಿ. ಹ್ಮ್ ಯಾವ್ಯಾರ ಮಲಕ್ರ? ಆಡಗಲ್ಲರ ನೋಡ ಸರ್, ಆಡಗಲ್ಲರ ಅಂತ. ಎಷ್ಟು ಅದಾವ್ರಿ ಮರಿಗಳು? ಹದಿನೇಳು. ಈಗ ಕೊಟ್ರೇನ್ರಿ ನೀವ ಇಷ್ಟ ನಿಮ್ಮ ಇವ ಇಷ್ಟ? ಹ್ಮ್ ಹ್ಮ್ ಬರ್ರಿ, ಇಲ್ಲಿ ಒಂದ್ ಐದಾರು ತಿಂಗಳದ್ ಇರ್ಬೋದ್ರಿ ಮಸ್ಟ್. ಇವು ಇವು ಹೆಂಗದ ಕಿಲೋನ್ ರೇಟ್ ಕೇಳಾಕತ್ತಾರ ನೋಡ್ರಿ.
ಜೊತೆ ಹೇಳಿಬಿಡ, ಜೊತೆ ನಲವತ್ತೈದು ಕೊಡು.
ಜೊತೆಗೆ ನಲ್ವತ್ತೈದು ಸಾವಿರ ವ್ಯಾಪಾರ ಹೇಳ್ಯಾರ ನೋಡ್ರಿ.
ಆಯ್ತಪ್ಪ, ಇಪ್ಪತ್ತು ಅಲ್ಲ, ಅರವತ್ತು ಹೇಳುವಲ್ಲ, ಕೇಳು.
ಕೇಳ್ಬೇಕಪ್ಪ,
ದುಡ್ಡು ಕೇಳಿಸಿಟ್ಟಿಲ್ಲ ನೀನು, ಕೇಳ ದುಡ್ಡಿಗ. ಇದು ಹೋಗಿ ಕೊಡಪ್ಪ ಅಂತಂದ್ರೆ ಅಲ್ಲಿ ಅವ್ರು ಕೊಂಟ ಬಿಡ್ತಾರ, ನೀನು ಕೊಟ್ಬಿಡ್ಬೇಕ.
ಕೈ ಹೋಗಿ ಅದು ಮರಿ ಎರಡು ಇಪ್ಪತ್ತ ಆರು ಆರು ಸಾವಿರ.
ನೋಡ್ರಿ,
ಕೇಳ.
ಇಪ್ಪತ್ತಾರು ಸಾವಿರ ತನಕ ಕೇಳಿದ್ರಿ ನೋಡ್ರಿ. ಒಂದ್
ಎಂಟು ಕೊಡ್ತೀನಿ ನೋಡ್ರಿ. ಹಾ, ಇಪ್ಪತ್ತೆಂಟು. ನಲವತ್ತೆರಡು ಸಾವಿರ.
ಇಪ್ಪತ್ತೆಂಟು ಕೇಳಿದ್ರಿ, ಇವ್ರು ನಲ್ವತ್ತೆರಡು ಹೇಳ್ತಾರ.
ಇಲ್ಲ, ಒಂದ್ ಕಮ್ ನಾಲ್ಕು ತಗೋ ಹೋಗು.
ಏ, ಇಲ್ಲಪ್ಪ, ಹೋಗಪ್ಪ.
ಆ ಸೀದಾ ಆಯ್ತಪ್ಪ, ಈಗ ಹೇಳ, ಒಂದ್ ಕಮ್ಮಿ ನಾಲ್ಕು ತಗೋ ಹೋಗು. ಒಂದ್ ಕಮ್ ನಾಲ್ಕು.
ಒಂದ್ ಕಮ್ ನಲ್ವತ್ತು ಸಾವಿರ ಹೇಳ್ತಾರೆ ನೋಡ್ರಿ ಎರಡು ಮರಿ.
ಹೆಂಗ್ ಐತಿ? ಅಯ್ಯೋ, ಜಾಸ್ತಿ ಆಯ್ತು, ಕೇಳಪ್ಪ ಅಂತಂದ್ರೆ ಕೇಳ.
ಅಣ್ಣವ್ರ, ಇವು ಎಷ್ಟ್ ತಿಂಗಳದ ಅದಾವ್ರಿ?
ಹೇಳ್ರಿ. ಸೊ ಎರಡ್ ತಿಂಗಳದ ಅದಾವ್ರಿ.
ಎಂಟು ತಿಂಗಳದ. ವ್ಯಾಪಾರ ಎಷ್ಟ್ ಐತ್ರಿ?
ನಲ್ವತ್ತಾರು ಸಾವಿರ ಹೇಳ.
ನಲ್ವತ್ತಾರು ಸಾವಿರ. ಅವ್ರ ಅಣ್ಣಾರ್ ಕೇಳಿದ್ರಲ್ರಿ?
ಅವ್ರು ಹೇಳಕ್ ಕೇಳತ್ತಾರ್ರಿ.
ಹಾ, ಇಪ್ಪತ್ತೆಂಟರ ತನಕ ಕೇಳಿದ್ರೇನ್ರಿ?
ಇಪ್ಪತ್ತೆಂಟರ ತನಕ.
ಹ್ಮ್ ಹ್ಮ್ ನೀವೆಷ್ಟು ಬಂದ್ರೆ ಕೊಡ್ರಿ?
ನಾವು ಒಂದ್ ಕಮ್ ನಲ್ವತ್ತು ಕೊಡಪ್ಪ ಅಂತಂದ್ವಿ.
ಒಂದ್ ಕಮ್ ನಲ್ವತ್ತು. ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀನಿ ಅಂತ?
ನಮ್ ಟಾರ್ಗೆಟ್ ಮೂವತ್ತಾರು ಸಾವಿರ ಬಂದ್ರ ಬಿಡು.
ಮೂವತ್ತಾರು ಸಾವಿರ ಅಂದ್ರೆ ಒಂದೊಂದ್ ಮರಿಗೆ ಹದಿನೆಂಟು ಸಾವಿರ ನೋಡ್ರಿ. ಮೂವತ್ತಾರು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ ಅಣ್ಣಾರ್. ದೋಸ್ತರ ನೋಡ್ರಿ, ಇವು ಎಳಗ ಮರಿ ನೋಡ್ ದೋಸ್ತರ. ನೋಡ್ ದೋಸ್ತರ, ಇವೆಲ್ಲ ಹೆಂಗದ ಒಳ್ಳೆ ಕ್ವಾಲಿಟಿ ಮರಿ ನೋಡ್ ದೋಸ್ತರ ಇವು. ನಮಸ್ಕಾರ ರೀ ಮಾಲಕ್ರ, ಹೆಂಗೈತಿ ರೇಟ್?
ನಮಸ್ಕಾರ ರೀ. ಇವು ಹದಿನೈದುವರೆ ಹೆಂಗೈತಿ ನೋಡ್ರಿ.
ಹದಿನೈದುವರೆ ನೋಡ್ ದೋಸ್ತರ, ಹದಿನೈದುವರೆ ಹಿಂಗ ಹೇಳ್ತಾರ ನೋಡ್ರಿ ಒಂದೊಂದ್ ಮರಿ. ಮಾಲಕ್ರ, ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀನಿ ಅಂತ?
ಹದಿನಾಲ್ಕುವರೆ ಯಾರು ಕೊಡ್ತೀವಿ ನೋಡ್ರಿ.
ಹದಿನಾಲ್ಕುವರೆ ಅದ್ರ ಇಲ್ಲ ಕೊಡಂಗಿಲ್ಲ ನೋಡ್ ದೋಸ್ತರ. ಹದಿನಾಲ್ಕುವರೆ ಫೈನಲ್ ಹೇಳ್ತಾರ ನೋಡ್ರಿ. ಅಷ್ಟ್ ಬಂದ್ರೆ ಕೊಡ್ತಾರಂತ್ರಿ. ಎಷ್ಟ್ ತಿಂಗಳದ ಅದಾವ್ರಿ?
ಮೂರು ಮೂರುವರೆ ತಿಂಗಳು ಅದಾವ್ರಿ.
ಮೂರ್ ಮೂರುವರೆ ತಿಂಗಳ ನೋಡ್ರಿ ಸರ್. ಮೂರರಿಂದ ಮೂರುವರೆ ತಿಂಗಳು ಮರಿ ನೋಡ್ರಿ, ಚೆನ್ನಾಗದ ನೋಡ್ರಿ.
ದೋಸ್ತರು ನೋಡ್ರಿ, ಇವತ್ತು ಆಲ್ಮೋಸ್ಟ್ ನೋಡ್ರಿ ಬಾಳ ಗದ್ಲ ಐತಿ ದೋಸ್ತರ. ನೋಡ್ರಿ, ಎಲ್ಲಾ ದುಬಾರಿ ಮರಿ ರೇಟು ದುಬಾರಿ ನಡೆದವು. ಆದ್ರೂ ಎಷ್ಟ್ ಹೆಂಗದ ನಿಮಗ್ ತೋರಿಸ್ಕೊಡ್ತೀನಿ ದೋಸ್ತರ. ಹ್ಞೂನ್ರಿ. ನೋಡ್ ದೋಸ್ತರ, ಎಲ್ಲ ನೋಡ್ ದೋಸ್ತರ, ಇಲ್ಲಿ ಇಲ್ಲಿ ವ್ಯಾಪಾರ ನಡೆಯಾಕತ್ತೈತ್ ನೋಡ್ ದೋಸ್ತರ. ಇವ್ ಮರಿ
ಇಲ್ಲ, ವ- ಕೊಡೋಣ ಅವ್ರಿಗೆ.
ಎಷ್ಟಂಗೆ ಹೇಳಿದ್ರ?
ಯೂಟ್ಯೂಬರ್.
ಏ ಸರ್, ಕೇಳಿದ್ರ ಮರಿ?
ನಾವು ಕೇಳಿದ್ವಿ ಸರ್.
ಎಷ್ಟು ಕೇಳಿದ್ರಿ?
ಏಳು ಸಾವಿರ.
ಏಳು ಸಾವಿರ.
ಏಳು ಸಾವಿರ.
ಹಾ, ಅವ್ರ ಎಷ್ಟು ಹೇಳ್ತಾರೆ?
ಅವ್ರು ಹತ್ತು ಸಾವಿರ ಹೇಳ್ತಾರೆ.
ಹತ್ತು ಸಾವಿರ ಹೇಳ್ತಾರೆ.
ಹತ್ತು ಸಾವಿರ.
ಹತ್ತು ಸಾವಿರ ಹೇಳ್ತಾರೆ.
ಹಾ ಹಾ ನೋಡ್ರಿ, ಅವ್ರ ಹತ್ತು ಸಾವಿರ ಹೇಳ್ತಾರೆ, ಇವ್ರು ಏಳು ಸಾವಿರ ತನಕ ಕೇಳಿದಾರೆ. ಇವೆರಡು ಮರಿ ಚೆನ್ನಾಗದ ಮರಿ.
ಹಾ ಹಾ.
ನಮ್ ರೈಟ್ ಕೊಡ್ತಿಲ್ವಲ್ಲ, ಅವ್ರು ಏನ್ ಮಾಡೋದು?
ಏನ್ ಮತ್ತೆ ಬಂದ್ರೆ ತಗೊಳ್ಳೋದು, ಬರ್ದಿದ್ರಿಲ್ಲ. ಯಾವ್ರವ್ರು?
ನಮ್ದು ಕುಣಿಗಲ್.
ನಾವು ಕುಣಿಗಲ್ಲು.
ಕುಣಿಗಲ್.
ಕುಣಿಗಲ್.
ನೋಡಿ, ಇನ್ನೊಂದ್ ರೇಟ್ ಕೇಳ್ಬೇಕಿಲ್ಲ ನೀವು?
ಏನ್ ಕೇಳೋದೇನಿಲ್ಲ ಅಣ್ಣ, ಒಂದ್ ರೇಟು ಅದು ನಾವು ಹೋಗೋ ಹೊತ್ತಲ್ಲಿಗೆ ಒಂಬತ್ತು ಸಾವಿರ ಬೀಳ್ತದೆ.
ಹಾ, ಹೌದಲ್ಲ?
ಕುಣಿಗಲ್ಗೆ ಹೋಗೋ ಹೊತ್ತಿಗೆ ಒಂಬತ್ತು ಸಾವಿರ ಬೀಳ್ತದೆ.
ಹಾ ಹಾ ಈಗ ತಗೊಂಡ್ರೇನ ಇಲ್ಲ ನಮ್ಮರಿ?
ಒಂಬತ್ತು ಸಾವಿರ ಈಗ ತಗೊಂಡಿದ್ದೀವಿ.
ಎಷ್ಟ್ ತಗೊಂಡಿದಾರ?
ಇಪ್ಪತ್ತೈದು ತಗೊಂಡಿದ್ದೀವಿ.
ಇಪ್ಪತ್ತೈದು.
ಎಷ್ಟು ಕೇಳಿದ್ರ? ಎಷ್ಟು ಕೇಳೋಣ?
ಹಾ, ಏಳು ಸಾವಿರ ಕೇಳಿದೀನಿ ಕಣೋ, ಏಳು ಸಾವಿರ ಕೇಳಿದೀನಿ.
ಹೇಳು. ಕೊಡ್ತಾರೆ ಹೇಳು. ಏಳುವರೆ ಏಳುವರೆ ಬತ್ತತ್ ಕೊಡ.
ಏಳುವರೆ.
ಹೇಳ ನಂಬರ್ ಏಳು.
ನೋಡೋಣ, ಇನ್ನೊಂದ್ ರೇಟ್ ಹೇಳಿ ನೀನು.
ಅಣ್ಣ, ನೀನು ನಮ್ಮೂರಿಗೆ ತಗೊಂಡೋಗೋ ವರ್ಷದಲ್ಲಿ ನಾನು ನಾವ್ ಐ- ನೀನ್ ಇಲ್ಲೇ ಅವತ್ತು ಇಪ್ಪತ್ತು ಕಿಲೋಮೀಟರ್, ನಂದು ಐನೂರು ಕಿಲೋಮೀಟರ್, ಐನೂರು ಕಿಲೋಮೀಟರ್ ಇಂದ ಬಂದಿರೋದು ನಾವು.
ನೋಡ್ರಿ, ಅಣ್ಣವ್ರ ಐದ್ನೂರು ಕಿಲೋಮೀಟರ್ ಇಂದ ಬಂದಾರಂತ ನೋಡ್ರಿ.
ಹಾ, ಐನೂರು ಕಿಲೋಮೀಟರ್ ಸರ್ ನಮ್ದು.
ಹಾ, ಅಣ್ಣಾರ್ ನಮ್ ವಿಡಿಯೋ ನೋಡ್ತಾರಂತ್ರಿ. ಅಣ್ಣ, ವಿಡಿಯೋ ಚೆನ್ನಾಗ್ ಬರ್ತಾವ ನಮ್ಮ?
ಹಾ, ಬರ್ತಾ ಇದೆ, ನೋಡ್ತಾ ಇದ್ದೀನಿ.
ನೋಡ್ತಾ ಇದೀರಾ? ಅಪ್ಡೇಟ್ ಎಲ್ಲ ಕೊಡ್ತೀವಾ?
ಹಾ ಹಾ, ಅಪ್ಡೇಟ್ ಎಲ್ಲ ಕೊಡ್ತಾ ಇದ್ದೀನಿ, ಶೇರ್ ಎಲ್ಲ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹೌದಾ?
ಹಾ.
ನಿಮ್ಮ ಹೆಸರೇನ?
ಲಿಂಗರಾಜು.
ಲಿಂಗರಾಜ್.
ಲಿಂಗರಾಜ್.
ನೋಡ್ರಿ, ಕುಣಿಗಲ್ದಾರ ನೋಡ್ರಿ ಇವ್ರು. ಬರ್ರಿ ದೋಸ್ತ, ಹಂಗ ಕರೆ ಮರಿ ರೇಟ್ ಯಾವ ತರ ನಡೆದವ್ ಕೇಳಂಬರ್ರಿ ದೋಸ್ತ್ರ. ಯಾಕೋ ಹೋಗ್ಲಿ, ಒಂದ ಹಿಡ್ಕೊಂಡ್ ನಿಂತೇವ?
ಹಾ, ಮಾರಿದೀವಿ.
ಮಾರಿದನೆ? ಎಸ್ ಕೊಟ್ರಿ?
ಒಂದು ಐದು.
ಐದು. ಹಾ ಹಾ ಹೆಂಗೋದು?
ಅವು ಒಂಬತ್ತುವರೆ, ಹತ್ತುವರೆ ಅದು.
ಹ್ಮ್ ಇದು ಹೆಂಗೈತಿ ವ್ಯಾಪಾರ?
ಇದು ಹನ್ನೊಂದುವರೆ.
ಹನ್ನೊಂದುವರೆ ದೋಸ್ತರ, ಹನ್ನೊಂದುವರೆ ಸಾವಿರ ವ್ಯಾಪಾರ ಹೇಳ್ತಾರೆ ನೋಡ್ರಿ. ಒಂದ್ ನಾಲ್ಕೈದು ಮರಿ ಕೊಟ್ರ ಅಂತ್ರಿ ಈಗ. ಬರ್ರಿ ಸಾವ್ಕಾರ, ನಮಸ್ಕಾರ ಸಾವ್ಕಾರ. ಏನ್ ಮರಿ ಕೊಟ್ಟೇನ? ಇವ ಎರಡ ಈಗ? ಹ್ಮ್ ಹೆಂಗ್ ಹೇಳ್ತೀರಿ ವ್ಯಾಪಾರ?
ಹೇಳ್ತೀವ ಎಂಟೂವರೆ ಒಂಬತ್ತು ಸಾವಿರ.
ಎಂಟೂವರೆ ಒಂಬತ್ತು ಸಾವಿರ. ಯಾಕೆ ಮಾಲ್ ಅಂತ ಬರೀದಿಲ್ಲ, ಸುಮ್ ಬಂದಿದ್ ಕೊಟ್ಬಿಡು. ಹ್ಮ್ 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 ಎಷ್ಟ್ ಕೊಟ್ರಿ ಈಗ? ಹತ್ತು. ಹತ್ತು ಮರಿ ಕೊಟ್ರ ಅಂತ ನೋಡ್ರಿ. ಹತ್ತು ಮರಿ ಕೊಟ್ರಂತ. ಇವ ಎರಡು ಉಳ್ದಾವ್ ನೋಡ್ರಿ. ಎಂಟೂವರೆ ಒಂಬತ್ತುವರೆ ಬಂದ್ರೆ ಕೊಡ್ತೀನಿ ಅಂತ ಹೇಳ್ಬಿಟ್ರಿ ನೋಡ್ರಿ. ನೋಡ್ರಿ, ಆಲ್ಮೋಸ್ಟ್ ಕರೆ ಮರಿ ಕಮ್ಮಿ ಬಂದದ್ ದೋಸ್ತರ. ಯಾಕಂದ್ರೆ ಈ ಅಮೀನಗಡ ಮಾರ್ಕೆಟಿಗೆ ಕರೆ ಮರಿ ಬರೋದ್ ಕಮ್ಮಿ. ಹಂಗಾಯ್ತು ದೋಸ್ತರ, ಹಂಗಾಯ್ತು ದೋಸ್ತರ. ಏಸದ ಅಷ್ಟು ತೋರಿಸ್ತೀನಿ ಬನ್ನಿ. ನೋಡ್ರಿ, ಇಲ್ಲಿ ಒಂದ್ ಮರಿ ರೇಟ್ ನಡೆಯತ್ತ ಬರ್ರಿ.
ನೋಡ್ರಿ, ಈ ಮರಿ ಕೇಳಾಕತ್ತ. ಎಷ್ಟ್ ಹೇಳ್ತೀರಿ ಅಣ್ಣ? ತೊಂದ್ರಿ ಕೇಳಾಕತ್ತಾರ? ಹ್ಮ್ ಏಳ್ ಸಾವಿರದ ಆರ್ನೂರ ಅವ್ರ ನೀವ್ ಹೇಳಾಯ್ತ್ರಿ. ಅವ್ರ ಏಳ್ ಸಾವಿರ ಕೇಳತ್ತಾರ ನೋಡ್ರಿ. ಇನ್ನೇನ್ ದೂರ ಇಲ್ಲ, ಬಗೆಹರಿಸಬೇಕಿಲ್ಲ. ನೋಡ್ರಿ, ಈ ಮರಿ ಕೇಳತ್ತಾರ ನೋಡ್ರಿ, ಏಳ್ ಸಾವಿರ ಕೇಳಾಕತ್ತಾರ
ಎಂಟ್ನೂರ ಅಂದ್ರೆ ನಾನು ಏಳು ಸಾವಿರ
ಏಳು ಬೀಳ ಆಗ್ಬಾರ್ದು ಅಂತ ಹೇಳಿ ಎಂಟು ಮನೆ.
ಉದ್ದ ಬಿಸ ಕೊಟ್ಟೆ.
ಯಾರ ಬಂದ್ರು ಏಳು ಬೀಳ ಆಗುತ್ತೆ, ಇನ್ನೊಂದ್ ನೂರ್ ಕೊಡ ಅಂತಾರ.
ನೋಡ್ರಿ. ಆ ಮರಿ ನೋಡ್ರಿ, ಗಂಟು ಬಿದ್ದಾರ ಅನಾರ ತಗೊಳಕ.
ನೂರ್ ರೂಪಾಯಿ ಕಮ್ಮಿ ಕೊಟ್ಟಾನ ಮತ್ತೆ ಎದಕ್ಕೆ?
ವ್ಯಾಪಾರ ಆದಂಗ ಆತಾಡ್ರಿ ಇದು. ಯಾಕೋ ಹುರಿಗಳ ಮರಿ ಇಲ್ಲ ತಗೊಂಡ್ರ? ಕೊಟ್ರಿನ? ಹೆಂಗ್ ಕೊಟ್ರಿ?
ಐದ್ ಸಾವಿರದ ಎರಡ್ನೂರ.
ಎಂಟು ಸಾವಿರ, ಐದ್ ಸಾವಿರದ ಎರಡ್ನೂರ ಹಂಗ.
ಐದ್ ಸಾವಿರದ ಎರಡ್ನೂರ ಬರೀ.
ಹಾ ಹಾ ಸ್ವಲ್ಪ ಸಣ್ಣ ಅದಾವ ಅದಕ್ಕೆ ನೋಡ್ರಿ. ಐದ್ ಸಾವಿರದ ಎರಡ್ನೂರ ಹಂಗ ವ್ಯಾಪಾರಕ್ಕೆ ನೋಡ್ರಿ. ಇವೆಲ್ಲ ಎಲ್ಲ ಕೆಲವು ಏಸದ ಮರಿ, ಆರ್ ಮರಿ, ಆರ್ ಮರಿ ಕೊಟ್ರ ನೋಡ್ರಿ. ದೋಸ್ತರ ನೋಡ್ರಿ, ನಿಮಗೆ ಏನಾರ ಕುರಿ ಕೂಲ ಕಟ್ ಮಾಡೋ ಮಷೀನ್ ಏನಾದ್ರು ಬೇಕಾದ್ರೆ ನಮ್ಮ ಹತ್ರ ಸಿಗ್ತಾವ ದೋಸ್ತರ. ಸಿಂಗಲ್ ಬ್ಲೇಡ್ ಮತ್ತು ಡಬಲ್ ಬ್ಲೇಡ್ ಬರ್ತಾವ ದೋಸ್ತರ. ಆ, ನೀವು ಬೇರೆ ಕಡೆ ಎಲ್ಲೇ ತಗೊಂಡ್ರು ನಿಮ್ಗೆ ಸರ್ವಿಸ್ ಇರೋದಿಲ್ಲ ದೋಸ್ತರ, ನಮ್ಮ ಹತ್ರ ಸರ್ವಿಸ್ ಇರುತ್ತಾ. ಈ ಪ್ಲೇಸ್ ಬಂದ್ಬಿಟ್ಟು ಬಾಗಲಕೋಟೆ ಡಿಸ್ಟಿಕ್, ಬಾದಾಮಿ ತಾಲೂಕು, ಯರಪ್ಪ ಎಸ್ ಪಿ ಗ್ರಾಮದಲ್ಲಿ ಸಿಗ್ತದ ದೋಸ್ತರ. ನೋಡ್ರಿ, ಹಂಗೆ ಯಾರಿಗಾರು ಬೇಕಾದ್ರೆ ಸ್ಕ್ರೀನ್ ಮ್ಯಾಗ ಕಾಣುವಂತ ನಂಬರ್ ಕಾಲ್ ಮಾಡಿ ಕೇಳ್ಬೋದು. ದೋಸ್ತರ ನೋಡ್ರಿ, ಇದು ನೋಡ್ರಿ ಮರಿ ಚೆನ್ನಾಗೈತಿ. ಗಡ್ಡೆ ಗಡ್ಡೆಗೆಲ್ಲ ನೋಡ್ರಿ, ಎಳಗ ಮರಿ ದೋಸ್ತರ ಇದು. ಎಳಗ ಮರಿ, ಜಾತ್ಯನ ಮರಿ ದೋಸ್ತರ ಇದು. ಮಾಲಕರ ನಿಮ್ದ ಅನ್ರಿ ಇದ? ಆ ಅಲ್ಲಿ ಅದಾರ ಬರ್ರಿ ಮಾಲಕರು ಕೇಳೋಣ. ವ್ಯಾಪಾರ ಎಷ್ಟು ಹೇಳ್ತೀರಿ?
ಅರವತ್ತೆರಡು ಏನ್ರಿ?
ಅರವತ್ತೆರಡು. ಹ್ಮ್ ನಲವತ್ತೈದರ ತನಕ ವ್ಯಾಪಾರ ನಡೀತಿ ನೋಡ್ ದೋಸ್ತರ.
ನಲವತ್ತೈದು ಕೇರ ಕೊಟ್ಟಿಲ್ರಿ. ಕೇಳ್ಯಾರ, ಕೊಟ್ಟಿಲ್ಲ.
ನಲ್ ಐವತ್ತರ ಮುಂದಾದ್ರೆ ಕೊಡ್ತೀರಿ ನೋಡ್ರಿ.
ಐವತ್ತರ ಮುಂದಾರ ಕೊಟ್ಟಿನವ್ರಿ ಮಲಕ್ರಿ.
ನಲ್ವತ್ತೈದು ಸಾವಿರ ತನಕ ವ್ಯಾಪಾರ ನಡೀತಿ, ಐವತ್ತರ ಮುಂದೆ. ಎಸಲ್ ಐತ್ರಿ ಇದು?
ಎರಡಲ್ಲ, ಎರಡಲ್ಲ.
ನೋಡ್ ದೋಸ್ತ್ರಿ, ಎರಡಲ್ಲ ಐತಿ ಅಂತ ನೋಡ್ ದೋಸ್ತ್ರಿ ಮರಿ. ಈಗ ಬರೀ ಜಸ್ಟ್ ಎರಡಲ್ಲ ಐತಿ, ಆದ್ರೆ ಮರಿ ಮಾತ್ರ ಚೆನ್ನಾಗೈತಿ.
ಎಷ್ಟು ಎರಡಲ್ಲ?
ಸೈಜ್ ದೊಡ್ಡ ಸೈಜ್, ತೊಂಬತ್ತರ ಮ್ಯಾಗ ಐತಲ್ಲ ನೋಡ್ ದೋಸ್ತ, ತೊಂಬತ್ತೆರಡು ಕೆಜಿ ಐತಿ ಅಂತ ನೋಡ್ರಿ.
ಎರಡು ಕೆಜಿ ಐತ್ರಿ. ಎರಡು ಕೆಜಿ ಐತ್ರಿ.
ಅಡ್ಡಿ ಇಲ್ಲ ಮರಿ. ಯಾವ್ದ್ರಿ?
ಇಲ್ಲೇ ಅಮ್ಮಿಗಡ್ತಾಗ ಸುಳಿ ಬೇದ್ರಿ.
ಅಮೀನಗಡ ಸುಳಿ ಬೈದು ನೋಡ್ ದೋಸ್ತ್ರಿ, ಸುಳಿ ಬೈದಂತ ಮರಿ ನೋಡ್ರಿ. ಇಲ್ಲೊಂದ್ ಮರಿ ಐತಿ ನೋಡ್ರಿ, ಇದು ಒಳ್ಳೆ ಸೈಜ್ ಐತ. ನಿಮ್ದ ಏನ್?
ಹೌದಣ್ಣ.
ಹಾ, ಎಸಲ್ ಐತ್ರಿ ಇದು?
ಆರ್ಲಿಗೆ ಎಲ್ಲ ಹಾಕಿದ್ದಾನ.
ಆರಲ್ಲಿ ಹಲ್ಲಕ್ಕೈತಿ ನೋಡ್ರಿ, ಆರಲ್ಲಿ ಹಲ್ಲಕ್ಕೈತಿ ಅಂತ. ವ್ಯಾಪಾರ ಎಷ್ಟ್ ಐತ್ರಿ?
ಐವತ್ತೈದನ.
ಐವತ್ತೈದು ಕೇಳ್ರೇನ್ರಿ?
ಕೇರ್ನ.
ಎಷ್ಟು ತನ ನಡೀತ್ರಿ?
ನಲ್ವತ್ತೆರಡು ನಲ್ವತ್ಮೂರು ಕೇರ್ನ.
ನಲ್ವತ್ಮೂರ್ ಸಾವಿರ ತನ ನೋಡ್ರಿ, ನಲ್ವತ್ಮೂರ್ ಸಾವಿರ ತನ ವ್ಯಾಪಾರ ನಡೀತ್ ನೋಡ್ರಿ. ಮರಿ ಗಡ್ಡೆಗೆಲ್ಲ ಚಲೋ ಐತಿ. ಕುರಿ ಅಂದ್ರೇನ? ಹ್ಮ್ ಹ್ಮ್ ಕುರಿ ಅಂತ ನೋಡ್ರಿ. ಯಾವ್ಯಾರ ಮಾಲಕ್ರ? ಹಿರಿಯದಾರ ಇಲ್ಲ ಅದಾರ? ಹಾ ಹಾ ಇಲ್ಲ ಅದಾರ ಅಂತ ನೋಡ್ರಿ.
ದೋಸ್ತರು ನೋಡಿ, ಇಲ್ಲೊಂದ್ ಐತಿ ನೋಡಿ ದೋಸ್ತರ, ಮರಿ ಚೆನ್ನಾಗೈತಿ ನೋಡಿ ದೋಸ್ತರ. ಇದು ನೋಡ್ರಿ, ಗಡ್ಡೆ ಗಿಡ್ಡೆ ಎಲ್ಲ ಕರ್ಚಂಡ ಮರಿ ದೋಸ್ತರ. ಇದು ಇದು ವ್ಯಾಪಾರ ಆಗಿದ್ದಂಗ ಯಾರ ಆಗಿದ್ದಂಗ ಐತಿ ದೋಸ್ತರ. ಎಷ್ಟಕ್ಕೆ ಐತಿ ಗೊತ್ತಿಲ್ಲ ನೋಡ್ರಿ. ಮರಿ ಅಡ್ಡಿ ಇಲ್ಲ, ದೊಡ್ಡ ಚೆನ್ನಾಗೈತ್ರಿ ನೋಡಕ್ ಮಾತ್ರ. ಇಲ್ಲೊಂದ್ ಐತಿ ನೋಡಿ ದೋಸ್ತರ. ಎಲ್ಲವೂ ಎಳಗಾದಾಗ ಕರಿಗಣ್ಣಿನ ಮರಿ ದೋಸ್ತರು ನೋಡ್ರಿ. ಹ್ಮ್ ಇದು ಕೆಂದ್ ಗಚ್ಚತ್ ನೋಡ್ರಿ ಮರಿ. ವ್ಯಾಪಾರ ಆಗೈತ್ರಿ ಇದು. ಎಷ್ಟಕ್ಕೆ ಐತಿ ಗೊತ್ತಿಲ್ಲ, ಸುಮ್ನೆ ನಿಮ್ಗೆ ತೋರ್ಸಾಕತ್ತೇನ್ರಿ ಇಲ್ಲಿ ಕಟ್ಟಿದ್ರಿ ದೋಸ್ತರು. ನೋಡ್ರಿ, ಈ ಮರಿ ಸೇಲ್ ಆಗೈತಿ, ಅವ್ರ ಮಾಲಕ್ರ ಇಲ್ರಿ. ಆ ಇದು ಮರಿ ಇವ್ರದ ನೋಡ್ರಿ ಮಾಲಕ್ರ. ನಮಸ್ಕಾರ ಮಾಲಕರ, ಎಷ್ಟು ಕೊಟ್ರಿ ಇದು?
ಇದು ಮೂವತ್ತೈದು ಕೊಟ್ಟಿವ್ರಿ.
ಮೂವತ್ತೈದು ಸಾವಿರಕ್ಕ ನೋಡ್ರಿ, ಮೂವತ್ತೈದು ಸಾವಿರ ಕೊಟ್ರಿ. ಯಾವ್ರಿ?
ಬೇಲೂರವ್ರು.
ಬೇಲೂರ ನೋಡ್ರಿ ಅಣ್ಣಾರ. ಆ ಮೂವತ್ತೈದು ಸಾವಿರಕ್ಕೆ ವ್ಯಾಪಾರ ಆಗೈತಿ ನೋಡ್ರಿ ಇದು. ಆಂಧ್ರದವ್ರ ಐತ್ರಿ, ಅವ್ರ ಮಾಲಕರೆಲ್ಲ ತಗೊಂಡಾರ. ಈಗ ಕೊಟ್ಟರ ಹತ್ರ ನಿಮ್ಗೆ ತೋರ್ಸಾಯ್ತಿ ನೋಡ್ರಿ. ಚೆನ್ನಾಗೈತಿ ನೋಡ್ರಿ ಗಡ್ಡೆ ಗಿಡ್ಡೆ ಎಲ್ಲ ಮರಿ. ನಿಮ್ಮ ಹೆಸರೇನ? ಬಸವರಾಜ್. ಹ್ಮ್ ನೋಡ್ರಿ, ಬಸವರಾಜ್ ಅಂತ ನೋಡ್ರಿ ದೋಸ್ತರು. ನೋಡಿ, ಇಲ್ಲೊಂದ್ ಐತಿ ನೋಡ್ರಿ. ಅಪ್ಪಿ, ಹೆಸರು ಐತಿ ಇದು ಅಲ್ಲಲ್ಲಿ ನೋಡ್ರಿ.
ಆನಂದ್.
ಇನ್ನ ಮರಿ ಕುರಿ ಐತಿ ನೋಡ್ರಿ ದೋಸ್ತರ. ಇದು ಮರಿ ಚೆನ್ನಾಗೈತಿ ಗಡ್ಡೆ. ಯಾವ್ರ ತಮ್ಮ?
ರಾಕೇಶ್.
ನಂದಿಕೇಶ್ವರದ. ನಂದಿಕೇಶ್ವರ ಅಂತ. ವ್ಯಾಪಾರ ಎಷ್ಟು ಐತ್ರಿ?
ವ್ಯಾಪಾರ ಇಪ್ಪತ್ತೆಂಟು.
ಇಪ್ಪತ್ತೆಂಟು. ಕೇಳ್ಯಾರ?
ನಾ ಕೇಳ್ತ.
ಎಷ್ಟು ತನ ಹಿಡ್ದು?
ಇಪ್ಪತ್ತೆರಡು.
ಇಪ್ಪತ್ತೆರಡು. ಎಷ್ಟು ಬಂದ್ರೆ ಕೊಡುದು?
ಇಪ್ಪತ್ಮೂರು, ಮೂರುವರೆ ಬಂತು.
ಇಪ್ಪತ್ಮೂರು ಬಂದ್ರೆ ಕೊಡ್ತೀರಿ ನೋಡ. ಇನ್ನೊಂದ್ ಸಾವಿರ ರೂಪಾಯಿದಾಗ ವ್ಯಾಪಾರ ನಿಂತತ್ ನೋಡ್ರಿ. ಮರಿ ಚೆನ್ನಾಗೈತ್ರಿ, ಬಲ್ಲ ಬಿಳಿ ಕಲ್ ನೋಡ್ರಿ, ಅಡ್ಡಿ ಇಲ್ರಿ, ಮರಿ ಚೆನ್ನಾಗೈತಿ. ಇಲ್ಲೊಂದ್ ಎಳಗ ಮರಿ ಐತಿ ಬರ್ರಿ ದೋಸ್ತ. ಅಣ್ಣ, ಓಪನ್ ಏನಿದೆ? ಹ್ಮ್ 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 ಎಷ್ಟು ಐತ್ರಿ ವ್ಯಾಪಾರ? ಐವತ್ತು ಸಾವಿರ ನೋಡ್ರಿ, ಐವತ್ತು ಸಾವಿರ ಹೇಳ್ತಾರ ಅಂತ ನೋಡ್ರಿ. ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀನಿ? ನಲವತ್ತೈದು. ದೋಸ್ತ ನೋಡ್ರಿ, ಇದು ಮರಿ ಚೆನ್ನಾಗೈತಿ ನೋಡ್ರಿ ದೋಸ್ತರ. ಪೇಂಟ್ ಗಿಂಟ್ ಮಾಡ್ರಿ ನೋಡ್ರಿ. ಒಂದ್ ಸ್ವಲ್ಪ ಕಡ್ಡಿ ಬೋಕೊಂಡ್ರು ಅಡ್ಡಿ ಇಲ್ಲ, ಸೈಜ್ ಲೆಂತ್ ಐತಿ ಮರಿ. ಅಣ್ಣ, ಎಷ್ಟು ಐತೆ ಇದು ವ್ಯಾಪಾರ? ಅರವತ್ತೈದು ನೋಡ, ಅರವತ್ತೈದು ಸಾವಿರ ಐತೆ. ಎಸಲ್ ಐತೆನಾ? ಎರಡಲ್ಲಿ ನೋಡ್ರಿ, ಈಗ ಜಸ್ಟ್ ಎರಡಲ್ಲಿ ಐತೆ ಅಂತ ನೋಡ್ರಿ ಮರಿ. ಅರವತ್ತೈದು ಸಾವಿರ ವ್ಯಾಪಾರ ಹೇಳ್ತಾರೆ. ಯಾವ್ರಣ್ಣ? ಯಾವ್ದು? ಐವಳಿದು ನೋಡ್ರಿ, ಐವಳಿದು ಅಂತ ನೋಡ್ರಿ ಮರಿ. ಮರಿ ಚೆನ್ನಾಗೈತಿ ದೋಸ್ತರ. ನೋಡ್ರಿ, ಇಲ್ಲೊಂದ್ ಐತಿ ನೋಡ್ರಿ ದೋಸ್ತರ. ಇದು ಹೆಸರು ಐತಿ ಗೊತ್ತಿಲ್ರಿ. ಮರಿ ಗಡ್ಡೆ ಚಲೋ ಐತಿ ನೋಡ್ರಿ. ಒಂಟ ಬೀಳಕಲ್ ಮರಿ, ಗಡ್ಡೆ ಮತ್ತ್ ಅಸ್ಲಿ ಐತ್ರಿ. ಇದು ಆರಲ್ಲಿ ಇರ್ಬೋದು ದೋಸ್ತರ ಮೋಸ್ಟ್ಲಿ. ನೋಡ್ರಿ ಹೆಂಗ ನೋಡ್ತ ನೋಡ್ರಿ ಲುಕ್ ಮರಿ ದೋಸ್ತ. ನೋಡ್ರಿ, ಇಲ್ಲೊಂದ್ ಮರಿ ಐತಿ ನೋಡ್ ದೋಸ್ತ. ಅಣ್ಣ, ಇದು ಹೆಸರು ಐತಣ್ಣ? ಹೆಸರು ಐತಿ ಅಲ್ಲಲ್ಲಿ ಐತಿನ ನೋಡಸ್ರಿ.
ಅಲ್ಲಲ್ಲ ಐತಣ್ಣ.
ಇನ್ನ ಮರಿ ಕುರಿ ಐತಿ ಅಂತಿದ. ಆ ವ್ಯಾಪಾರ ಎಷ್ಟ್ ಐತ್ರಿ ಅಣ್ಣ? ವ್ಯಾಪಾರ ಎಷ್ಟ್ ಐತ್ರಿ?
ಇಪ್ಪತ್ತೆಂಟಣ್ಣ.
ಇಪ್ಪತ್ತೆಂಟು ನೋಡ್ರಿ, ಇಪ್ಪತ್ತೆಂಟು ಸಾವಿರ ವ್ಯಾಪಾರ ಹೇಳ್ತಾರೆ ನೋಡ್ರಿ ಮರಿ. ಮರಿ ಚೆನ್ನಾಗೈತೆ, ಹಂಡ ಮರಿ. ಕೇಳ್ಯಾರ ನಾನು ಯಾರ?
ಹೇಳ್ಯಾರಣ್ಣ.
ಎಷ್ಟು ತನ ಕೇಳ್ಯಾರ?
ಇಪ್ಪತ್ತ್ ಮೂರು ತನಕ ಕೇಳ್ಯಾರಣ್ಣ.
ಇಪ್ಪತ್ಮೂರು ತನ ನೋಡ್ರಿ. ಇಪ್ಪತ್ಮೂರು ತನ ವ್ಯಾಪಾರ ನಡತ್ತಂತ ನೋಡ್ರಿ ಇದು ಮರಿ. ನೋಡ್ರಿ, ಇಲ್ಲೊಂದ್ ಐತಿ ನೋಡ್ರಿ ಇದು. ಇದು ಮರಿ ಹೆಸರು ಐತಿ ಗೊತ್ತಿಲ್ಲ. ಅಣ್ಣ, ನಿಮ್ದೇ ವ್ಯಾಪಾರ ಆಗಿದೆ? ಎಷ್ಟಕ್ಕಾಗಿದೆ ಇದು?
ನಮ್ಮ ಹುಡುಗ ಗೊತ್ತಪ್ಪ, ಏಟಾಗ್ಯದ ಫೋನ್ಯಾಗ ಆಗೈತೆ ಅದು.
ಹೌದೇನ್ರಿ? ಎಸಲ್ ಐತ್ರಿ ಇದು? ಎಂಟಲ್ ಐತಿ ಅಂತ ನೋಡ್ರಿ. ವ್ಯಾಪಾರ ಗೊತ್ತಿಲ್ಲ ಅಂತ್ರಿ ಅವ್ರಿಗೆ. ಅನ್ನಾರ ತಗೊಂಡು ಯಾವ್ರಿ ಅಣ್ಣ? ಹಾವೇರಿ ನೋಡ್ರಿ. ಹಾವೇರಿಗೆ ವ್ಯಾಪಾರ ಆಗೈತಿ ನೋಡ್ರಿ ಇದು ಮರಿ. ಮರಿ ಚೆನ್ನಾಗೈತಿ, ಭಾರಿ ಲೆಂತ್ ಐತಿ ನೋಡ್ರಿ. ಗಡ್ಡೆ ಗಡ್ಡೆಗೆಲ್ಲ ಓಪನ್ ಮರಿ ನೋಡ್ ದೋಸ್ತ್ರ. ನೋಡ್ ದೋಸ್ತ್ರ, ಮಾರ್ಕೆಟ್ ಅಂತೂ ಮುಗಿಯಾಕ್ ಬಂತು. ಇವತ್ತು ನನ್ನ ಕೈಲಿ ಎಷ್ಟಾಗತ್ತೆ ಅಷ್ಟು ಮರಿ ವಿಡಿಯೋ ಮಾಡಿ ಹಾಕಿನ ದೋಸ್ತ್ರ. ಇವತ್ತು ನಾನು ನೋಡ್ದಂಗೆ ಎಳಗ ಮರಿ ದುಬಾರಿ ಮಾರಿದ ದೋಸ್ತ್ರ. ಎಳಗ ಮರಿ ಮೂರು ತಿಂಗಳ ಮರಿ ಎಲ್ಲ ಹನ್ನೆರಡು ಹದಿಮೂರು ಸಾವಿರ ರೇಟ್ ಮಾರಿದ ದೋಸ್ತ್ರ. ಆ, ಕೊಡೋರಿಗೆಲ್ಲ ಚಲೋ, ತಗೊಳ್ಳೋರಿಗೆ ಏನು ಚಲೋ ಅಲ್ಲ ದೋಸ್ತ್ರ ಮಾರ್ಕೆಟ್. ನೋಡ್ ದೋಸ್ತ್ರ, ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗ ಮಗ್ಳು ಬರ ಬೆಲ್ಲ ಕ್ಲಿಕ್ ಮಾಡ್ಕೊಳ್ಳಿ.